ಜ್ಞಾನ ಅಂತ ತಿಳ್ಕೊಂಡು ಹೇಳಿದಾಗ ಒಂದ್ ಕಡೆ ಹೇಳ್ತಾರೆ, ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರಳು ಹುಟ್ಟವೇ ದೇವ, ಊರಂಮೃಗ ಒಂದಾಗಿ ಬಾಳರವೇ ದೇವ, ಕಾಡಮೃಗ ಒಂದಾಗಿ ಬಾಳರಣೆ ಅಂತಕ್ಕಂಥ ಮಾತನ್ನ ಅಲ್ಲಿ BASAVANNA ಹೇಳ್ತಾರೆ. ಅವ್ರು ಹೇಳ್ತಾರೆ, ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರಳು ಹುಟ್ಟವೇ ದೇವ ಅಂತ ತಿಳ್ಕೊಂಡು. ಆ ವಚನದ ಒಂದು ಡೆಪ್ತ್ ಹೇಗಿದೆ ಅಂತ ತಿಳ್ಕೊಂಡು ನೋಡ್ಕೋಬೇಕು. ಈ ವಚನದ ಡೆಪ್ತ್ ಹೇಗಿದೆ ಅಂತ ತಿಳ್ಕೊಂಡು ಅವ್ರು ಹೇಳ್ತಕ್ಕಂಥ ಮಾತು, ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರೊಳ ಹುಟ್ಟವೇ ದೇವ ಅಂತ. ಆಲೋಚನೆ ಮಾಡಿ, ಯಾರು ಪರಮಾತ್ಮನ ಬಗ್ಗೆ ಚಿಂತೆ ಮಾಡೋದಿಲ್ಲ, ಯಾರು ಪರಮಾತ್ಮನ ಜ್ಞಾನವನ್ನು ಪಡ್ಕೊಳ್ಳೋಕೆ ಯೋಚನೆ ಮಾಡೋದಿಲ್ಲ ಅಥವಾ ತಿಳ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ, ಅವ್ರು ಹೇಗೆ ಅಂದ್ರೆ ಸಗಣಿಲಿ ಹುಟ್ಟಿರ್ತಕ್ಕಂಥ ಹುಳುವಿದ್ದಂತೆ ಅಂತ ತಿಳ್ಕೊಂಡು. ಈಗ ಒಂದು ಹಸು ಇದೆ, ಬೆಳಿಗ್ಗೆ ಅದು ಏನ್ ಮಾಡುತ್ತೆ, ಇದು ಸಗಣಿ ಹಾಕತ್ತೆ. ಸಗಣಿ ಹಾಕಿದಾಗ ನಾವು ಬೆಳಿಗ್ಗೆ ಆ ಸಗಣಿಯಲ್ಲಿ ಸ್ವಲ್ಪ ನೋಡಿಕೊಂಡ್ರೆ ಸಣ್ಣ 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 ಹುಳುಗಳಿರ್ತಾವೆ, ಸಗಣಿಲಿ ಸಣ್ಣ ಸಣ್ಣ ಹುಳುಗಳಿರ್ತವೆ. ನೀವು ಮಧ್ಯಾಹ್ನದಷ್ಟೊತ್ತಿಗೆ ನೋಡಿ ಆ ಹುಳುಗಳು ಸ್ವಲ್ಪ ದೊಡ್ಡವಾಗಿರ್ತವೆ. ಸಾಯಂಕಾಲದಷ್ಟೊತ್ತಿಗೆ ನೋಡಿ ಹುಳುಗಳು ಸತ್ತೋಗಿರ್ತವೆ. ಬೆಳಿಗ್ಗೆ ಹುಟ್ಟಿದ್ವು, ಮಧ್ಯಾಹ್ನ ಬೆಳೆದ್ವು, ಸಾಯಂಕಾಲ ಸತ್ತು ಹೋದ್ವು. ಏನು ಸಾಧಿಸ್ತು ಅದು? ಆ ಹುಳ ಏನು ಸಾಧಿಸ್ತು? ಅಲ್ಲಿ BASAVANNA ಹೇಳ್ತಾರೆ, ಈ ಪ್ರಕಾರದಲ್ಲಿ ಹುಳ ಏನನ್ನು ಕೂಡ ಸಾಧಿಸಲಾರದೆ ಹೋಯ್ತು. ಆ ರೀತಿಯಲ್ಲಿ ಯಾರು ಪರಮಾತ್ಮನ ಬಗ್ಗೆ ಚಿಂತೆ ಮಾಡೋದಿಲ್ಲ, ಯಾರು ಪರಮಾತ್ಮನ ಜ್ಞಾನ ಪಡ್ಕೊಳ್ಳೋಕೆ ಇಷ್ಟಪಡೋದಿಲ್ಲ ಅಥವಾ ತಿಳ್ಕೊಳ್ಳೋದಿಲ್ಲ, ಅವ್ರು ಹೇಗೆ ಅಂತಂದ್ರೆ ಸಗಣಿಲಿ ಹುಟ್ಟತಕ್ಕಂಥ ಹುಳುವಿದ್ದಂತೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ, ನಮಗೂ ಆ ಹುಳಿಗೂ ಏನು ವ್ಯತ್ಯಾಸ ಇದೆ ಆಲೋಚನೆ ಮಾಡ್ಕೋಬೇಕು. ಹುಳ ಹುಟ್ಟುತ್ತೆ, ಆನಂತರ ಬೆಳೆಯುತ್ತೆ, ಮರಿಗಳನ್ನ ಮಾಡ್ತದೆ, ಆಯ್ತಾ? ಆನಂತರ ಒಂದಲ್ಲ ಒಂದಲ್ಲ ಸಾಯ್ತದೆ. ಮನುಷ್ಯ ಹುಟ್ಟುತ್ತಾನೆ, ಬೆಳಿತಾನೆ, ಮದುವೆ ಆಗ್ತಾನೆ, ಮಕ್ಕಳು ಮಾಡ್ತಾನೆ, ಒಂದಲ್ಲ ಒಂದು ಸಾಯ್ತಾನೆ. ಏನು ಸಾಧಿಸ್ತಾ? ಇವತ್ತು ಈ ಜಗತ್ತು ಹುಟ್ಟಿ ಎಷ್ಟೋ ಅಲ್ಲಿ 4.1 ಬಿಲಿಯನ್ ಇಯರ್ಸ್ ಆಯ್ತು ಅಂತ ತಿಳ್ಕೊಂಡು ನೋಡ್ತೇವೆ, ಹೌದಾ? ಇಷ್ಟು ಎಷ್ಟೋ ಕೋಟಿ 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 ಜನ ಹುಟ್ಟಿದರೆ ಸತ್ತಿದ್ರೆ, ಹುಟ್ಟಿದರೆ ಸತ್ತಿದ್ದಾರೆ. ನಾವು ಎಷ್ಟು ಜನರ ಹೆಸರು ಹೇಳ್ತೀವಿ ಇದರೊಳಗೆ? ಎಷ್ಟು ಜನ ಜ್ಞಾನಿಗಳ ಹೆಸರು ಹೇಳ್ತೀವಿ? ಎಷ್ಟು ಶತಶತ ಕೋಟಿ ಜನಸಂಖ್ಯೆಯಲ್ಲಿ ನಾವೊಂದು 1000 ಜನ ಹೇಳ್ಬೋದು. ಅದು ಆಧ್ಯಾತ್ಮಿಕವಾಗಿ ತೆಗೆದುಕೊಂಡ್ರೆ 1000 ಜನರು ಕೂಡ ಸಿಗೋದಿಲ್ಲ ಅಂತ ತಿಳ್ಕೊಂಡು ಈ ಸ್ಥಿತಿ ಇವತ್ತಿದೆ. ಆದರೆ ಶರಣರು ಹೇಳ್ತಾರೆ, ಈ ಪ್ರಕಾರ ಅಲ್ಲ, ನಮ್ಮ ಜೀವನ ಬೇರೆ ಇದೆ. ನಾವು ಬಂದಿರತಕ್ಕಂಥ ಉದ್ದೇಶ ಪರಮಾತ್ಮನ ಕಾಣಬೇಕು, ಕಾಣುವಂಥ ಹಂಬಲ ಬೇಕು. ಆ ಕಾಣದಲ್ಲಿ ನಾವು ಪರಮಾತ್ಮ ಕಾಣಲೇಬೇಕು ಅಂತಕ್ಕಂಥ ಒಂದು ಛಲ ಇರಬೇಕು. ಆ ಛಲದಿಂದ ನಾವು ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ ಇಲ್ಲಿ ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಅಂತ ತಿಳ್ಕೊಂಡು ಹೇಳ್ತಾರೆ. ನಮಗೇನು ಗೊತ್ತು ಅಂದ್ರೆ ಚಿಂತೆ ಮಾಡೋದು ಗೊತ್ತು, ಅಲ್ಲಿ ಚಿಂತೆ ಮಾಡೋದು ಬರೀ ಚಿಂತೆ ಗೊತ್ತು. ಬೆಳಿಗ್ಗೆ ಎದ್ದ ತಕ್ಷಣ ಅನಿಸ್ತದೆ ಯಾಕಪ್ಪ ಬೆಳಗಾಯ್ತು ಅಂತ. ಬಟ್ ಚಿಂತೆ ಅಂದ್ರೆ ಅಷ್ಟೊಂದು ಆವರಿಸ್ಕೊಂಡಿರ್ತಾರೆ. ಹುಟ್ಟಿನಿಂದ ಸಾಯೋ ತನಕನೂ ಕೂಡ, ಹುಟ್ಟಿನಿಂದ ಸಾಯೋ ತನಕ ಕೂಡ ಆ ಚಿಂತೆಯ ಚಿತೆಯಲ್ಲೇ ಅವನು ಬೈತಾ ಇರ್ತಾನೆ ಹೊರತು ಬೇರೇನು ಕೂಡ ಮಾಡೋದಿಲ್ಲ. ಬರೀ ಲೌಕಿಕವಾಗಿರ್ತಕ್ಕಂಥ ಚಿಂತೆಗಳು, ಕೇವಲ ಲೌಕಿಕತಕ್ಕಂಥ ಚಿಂತೆಗಳು. ಆದರೆ ಶರಣು ಹೇಳ್ತಾರೆ, ಲೌಕಿಕವಾಗಿರ್ತಕ್ಕ ಚಿಂತೆ ತಗೊಂಡು ಏನು ಮಾಡ್ತೀಯ, ಅದು ಪೂರೈಸೋಕೆ ಆಗೋದಿಲ್ಲ, ಜೀವನ ಪರ್ಯಂತ ಪೂರೈಸೋಕೆ ಆಗೋದಿಲ್ಲ. ಅದನ್ನ ಬದಿಗೊತ್ತು ಆ ಕಡೆಗೆ ಅಂತ ಹೇಳ್ತಾರೆ. ಅದು ಬದಿಗೊತ್ತು, ನೀ ಬಂದಿರೋದು ಅದಕ್ಕಲ್ಲ. ನಾವು ಸಂಸಾರ ಮಾಡ್ಲಿಕ್ಕೆ ಬಂದ ನೆನ್ಪಿಟ್ಕೊಳ್ಳಿ ಇದನ್ನ. ಮನುಷ್ಯ ಹುಟ್ಟಿರೋದು ಸಂಸಾರ ಮಾಡ್ಲಿಕ್ಕಲ್ಲ, ಈ ಜೀವನದಲ್ಲಿ ಬರೀ ವ್ಯವಹಾರ ಮಾಡ್ಕೊಂಡು ಹೋಗೋದಕ್ಕಲ್ಲ. ಜೀವನದಲ್ಲಿ ಏನೋ ಒಂದು IAS ಮಾಡ್ಕೊಂಡೆ, MBBS ಮಾಡ್ಕೊಂಡೆ, BA ಮಾಡ್ಕೊಂಡೆ ಅಂತ ತಿಳ್ಕೊಂಡು ಆ ಪದವಿಗಳು ಗಳಿಸೋಕ್ಕೋಸ್ಕರ ಬಂದಿಲ್ಲ. ಮತ್ತೆ ಯಾತಕ್ಕೆ ಬಂದಿದ್ದೀವಿ? ಈ ಜೀವನಕ್ಕೆ ಬಂದಿರತಕ್ಕಂಥ ಪಾರಮಾರ್ಥವನ್ನು ಗೆಲ್ಲಲಿಕ್ಕೆ. ನಾವು ಬಂದಿರತಕ್ಕಂಥ ಉದ್ದೇಶ ಪಾರಮಾರ್ಥವನ್ನು ಗೆಲ್ಲಲಿಕ್ಕೆ, ಇದಕ್ಕೆ ಅಂತ ತಿಳ್ಕೊಂಡಲ್ಲ. ಅದೇ ರೀತಿ ಇಲ್ಲಿ ಬಂದಾಗ ಅದು ಪರಮಾತ್ಮನದ ಮಾಯೆ, ಅದು ಮಾಯೆ ಸಿಗಾಕೊಂಡ್ವಿ ಅಷ್ಟೇನೆ. ಎಲ್ಲರೂ ಏನ್ ಮಾಡ್ತಾರೋ ಆ ಥರ ಹೋಗ್ತಾ ಇದೆ ಹೊರತು ಇದಕ್ಕಿಂತ ಭಿನ್ನವಾಗಿದೆ ಅಂತ ತಿಳ್ಕೊಂಡು ಯೋಚನೆ ಮಾಡಲಿಲ್ಲ ನಾವು. ಇದಕ್ಕಿಂತ ಭಿನ್ನವಾಗಿದೆ ಅಂತ ತಿಳ್ಕೊಂಡು ಯೋಚನೆ ಮಾಡಲಿಲ್ಲ. ಈ ಸ್ಥಿತಿ ನಮ್ಮದಾಗಿ ಅಂತ ತಿಳ್ಕೊಂಡು ನೋಡ್ತೇವೆ. ಅದಕ್ಕೆ ನಾವು ನೋಡ್ತಾ ಇದ್ದೇವೆ, ಅಲ್ಲಿ BASAVANNA ಹೇಳ್ತಕ್ಕಂಥದ್ದು, ಇಲ್ಲಿ ಸೆಗಣಿ ಇರ್ತಕ್ಕಂಥ ಹುಳುವಿನ ಥರ ಆಗಬೇಡಿ, ಅದರ ಬದಲಾಗಿ ಪಾರಮಾರ್ಥಿಕ ಜ್ಞಾನವನ್ನ ಅಲ್ಲಿ ಬೆಳೆಸ್ಕೊಳ್ಳಿ ಅಂತಕ್ಕಂಥ ಮಾತನಾಡ್ತಾರೆ. ಅದನ್ನ ತಿಳ್ಕೊಬೇಕಾಗಿದೆ, ನಾನು ಅಂದ್ರೆ ಯಾರು, ನಾನು ಅಂದ್ರೆ ಯಾರು ಅಂತ ತಿಳ್ಕೊಂಡು ಆಲೋಚನೆ ಮಾಡಿ ನಿಮ್ಮಷ್ಟಕ್ಕೆ ನೀವು. ನೀವು ಅಂದ್ರೆ ಯಾರು? ಯಾವತ್ತಾರು ಆಲೋಚನೆ ಮಾಡಿದೇವ ನಾವು? ನಾನು ಯಾರು ಅಂತ ಆಲೋಚನೆ ಮಾಡ್ತೀವಿ ನಾವು ಅಂದ ತಕ್ಷಣ ಹೇಳ್ತೀವಿ ನಾವು ಇಂಜಿನಿಯರು, ನಾವು ಡಾಕ್ಟ್ರು, ಈ ಥರ ಹೇಳ್ತಾ ಹೋಗ್ತೀವಿ ಅಷ್ಟೇ. ಆದರೆ ಆಲೋಚನೆ ಮಾಡಬೇಕಾಗಿದ್ದೆ ನಮ್ಮ ಮೂಲ ಆಲೋಚನೆ ಮಾಡಲಿಕ್ಕೆ ನಮ್ಮಲ್ಲೇ ಜ್ಞಾನ ಇದೆ, ಆಯ್ತಾ? ಜ್ಞಾನ ಇದೆ, ಬೇಕಾದಷ್ಟಿದೆ, ಆದ್ರೆ ಆಲೋಚನೆ ಮಾಡ್ತಿಲ್ಲ. ಬೇಕಾದಷ್ಟು ಆಧ್ಯಾತ್ಮಿಕತೆ ಇದೆ, ಅದನ್ನ ಆಲೋಚನೆ ಮಾಡ್ತಾ ಇಲ್ಲ. ಅದೇನಾಗಿದೆ ಅಂತಂದ್ರೆ ಈ ಒಂದು ಸ್ಟ್ರೀಮಲ್ಲಿ, ಲೌಕಿಕತೆ ಅಂತಕ್ಕಂಥ ಸ್ಟ್ರೀಮಲ್ಲಿ ನಾವು ಕೊಚ್ಕೊಂಡು ಹೋಗ್ತಾ ಇದ್ದೀವಿ ಅಂತ ತಿಳ್ಕೊಂಡು ಅಲ್ಲಿ ಹೇಳ್ತಿದ್ದಾರೆ BASAVANNA. ಅದಕ್ಕೆ ತಿಳ್ಕೊಬೇಕಾಗಿದೆ, ಅಲ್ಲಿ ಜ್ಞಾನ ಅಂತಂದಾಗ ಅದು ಕೇವಲ ಒಬ್ಬರಿಗೆ ಅಂತ ತಿಳ್ಕೊಂಡಲ್ಲ, ಸಮಸ್ತ ಜ್ಞಾನಿಗಳು ಕೂಡ ಅನ್ವಯಿಸುತ್ತೆ ಅಂತಕ್ಕಂಥ ನೋಡ್ತೇವೆ. ಒಂದ್ ಕಡೆಗೆ ಪ್ರಭುದೇವರು ಒಂದ್ ಕಡೆ ಮಾತು ಹೇಳ್ತಾರೆ ಬಹಳ ಚೆನ್ನಾಗಿ, ಅಜ್ಞಾನವೆಂಬ ತೊಟ್ಟಿಲಲ್ಲಿ ಜ್ಞಾನವೆಂಬ ಶಿವ ಮಲಗಿಸಿ ಸಕಲ ವೇದಶಾಸ್ತ್ರಗಳೆಂಬ ನೇಣ ಕಟ್ಟಿ ಹಿಡಿದು ತೂಗಿ ಜೋಗಳು ಹಾಡ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ. ತೊಟ್ಟಿಲು ಮುರಿದು ನೇಣ ಹರಿದು ಜೋಗಳಿಂದಲ್ಲದೆ ಗುಹೇಶ್ವರನೆಂಬ ಲಿಂಗವ ಕಾಣಬಾರದು ಅಂತಕ್ಕಂಥ ಮಾತಾಡಿದ್ರೆ ಪ್ರಭುದೇವರು. ನೀವು ಜ್ಞಾನವನ್ನ ಎಲ್ಲಿ ಸಂಪಾದಿಸ್ತೀರಾ? ಎಲ್ಲಿ ಸಂಪಾದಿಸ್ತೀರಾ ಜ್ಞಾನವನ್ನ? ಲೈಬ್ರರಿಯಲ್ಲ? ಸ್ಟೂಡೆಂಟ್ಸ್ಗೆ ಜ್ಞಾನ ಎಲ್ಲಿಂದ ಬರುತ್ತೆ? ಯಾರು ಕೊಡ್ತಾರೆ ಈಗ ಜ್ಞಾನವನ್ನ? ಯಾರು ಕೊಡ್ತಾರೆ? ಲೆಕ್ಚರ್ಸ್ ಕೊಡ್ತಾರೆ. ಯಾರು ಲೆಕ್ಚರ್ಸ್ ಕೊಡ್ತಾರೆ ಅಂದಾಗ ಲೆಕ್ಚರ್ಸಿಗೆ ಯಾರು ಜ್ಞಾನ ಕೊಡ್ತಾರೆ? ಬುಕ್ಸ್ ಕೊಡುತ್ತೆ ಅಲ್ಲ, ಬುಕ್ಸ್ ಕೊಡುತ್ತೆ. ಓಕೆ. ಆ ನಂತರ ಸರಿ, ಪುಸ್ತಕದಿಂದ ಜ್ಞಾನ ಬಂತು ಅಂತ ತಿಳ್ಕೊಂಡ್ವಿ. ಮತ್ತೊಂದೇನು ಕೆಲವರು ಕೇಳ್ತಾರೆ ಅಂತ ಹೇಳ್ತಾರೆ ಅಂದ್ರೆ, ಪ್ರಕೃತಿ ನಮಗೆ ಜ್ಞಾನ ಬರುತ್ತೆ, ಪ್ರಕೃತಿ ನಮಗೆ ತುಂಬಾ ನಾಲೆಜ್ ಕೊಡುತ್ತೆ ಅಂತ ಕೆಲವರು ಹೇಳ್ತಾರೆ. ಸರಿ, ಓಕೆ, ಅದನ್ನು ಕೊಟ್ಟು ತಿಳ್ಕೊಳ್ಳೋಣ. ಅದೇ ಒಂದು ಪ್ರಶ್ನೆ ಕೇಳ್ತೀನಿ ನಿಮಗೆ, ಐನ್ಸ್ಟೀನ್ ಏನು ಕಂಡುಹಿಡ್ದ? ಥಿಯರಿ ಆಫ್ ರಿಲೇಟಿವಿಟಿ ಕಂಡುಹಿಡ್ದ, ಹೌದಾ? ಥಿಯರಿ ಆಫ್ ರಿಲೇಟಿವಿಟಿ ಅಲ್ಲಿ ಕೊಟ್ಟ ಅಂತ ಕೊಡ್ತೇವೆ. ಅಂತ ನ್ಯೂಟನ್ನು ಗ್ರಾವಿಟೇಷನ್ ಅಲ್ಲಿ ತೋರಿಸ್ಕೊಟ್ಟ ಅಂತ ಕೊಡ್ತೇವೆ. ಎಡಿಸನ್ ಬಲ್ಬ್ ಟಂಗ್ಸ್ಟನ್ ಕೊಟ್ಟ ಅಂತಿದೆ. ಆಯ್ತಲ್ಲ, ಇದು ನೋಡಿ ಆಲೋಚನೆ ಮಾಡಿ, ಆ ನ್ಯೂಟನಿಗಾಗ್ಲಿ ಎಡಿಸನಿಗಾಗ್ಲಿ ಅಥವಾ ಐನ್ಸ್ಟೀನ್ಗಾಗ್ಲಿ ಅವನು ಕಂಡುಹಿಡಿದ್ನಲ್ಲ, ಅದು ಎಲ್ಲಿ ಓದಿದ್ದ ಅವನು? ಎಲ್ಲಿಂದ ಬಂತು ಅವನಿಗೆ ಜ್ಞಾನ? ಜ್ಞಾನ ಎಲ್ಲಿತ್ತು ಹಾಗಾದ್ರೆ?
ಜ್ಞಾನ ಹೊರಗಡೆಗಿಲ್ಲ, ಜ್ಞಾನ ಹೊರಗಡೆಗಿಲ್ಲ. ಅದನ್ನೇ ಶರಣ ಹೇಳ್ತಾರೆ, ಜ್ಞಾನ ಹೊರಗಡೆಗಿಲ್ಲ, ಜ್ಞಾನ ಇರೋದು ಒಳಗಡೆಗೆ. ನಮಗೆ ಬಂದಿರತಕ್ಕಂಥ ಪ್ರತಿಯೊಂದು ಜ್ಞಾನವೂ ಕೂಡ ನಮ್ಮ ಒಳಗಡೆಯಿಂದ ಬಂದಿದೆ ಹೊರತು ಹೊರಗಡೆಯಿಂದ ಬಂದಿಲ್ಲ. ಇದನ್ನೇ ಶರಣ ಹೇಳ್ತಕ್ಕಂಥದ್ದು. ಒಳಗಡೆ ಅಗಾಧವಾಗಿರ್ತಕ್ಕಂಥ ಜ್ಞಾನ ಇದೆ. ನಮ್ಮ ಹಿಂದಿಂದನೂ ಕೂಡ ಇಲ್ಲಿ ತನಕ ಅನುಭವಗಳ ಮೂಲಕ ಯಾವುದೋ ಮೂಲಕವಾಗಿ ಒಳಗಿಂದ ಜ್ಞಾನ ತೆಗೆದೇ ಹೊರತು ಹೊರಗಡೆ ಜ್ಞಾನ ಇಲ್ಲ. ಅದು ಒಳಗಿಂದ ಜ್ಞಾನ ಹೊರಗೆ ಬಂದಿದೆ ಅಂತಕ್ಕಂಡು ನೋಡ್ತೇವೆ. ಅದಕ್ಕೆ ಶರಣ ಹೇಳೋದು, ಒಳಗಡೆ ಜ್ಞಾನ ಇದೆಯಪ್ಪ, ಒಳಗಡೆ ಅಂತರಲೋಕ ಮಾಡ್ಕೋ, ಒಳಗಡೆ ಹೋಗು ಅಂತ ತಿಳ್ಕೊಂಡು ಹೇಳ್ತಾರೆ. ಅಂತರಂಗ ಭೇದಿಸು, ಅಮೂಲ್ಯವಾಗಿರ್ತಕ್ಕಂಥ ಜ್ಞಾನ ಸಿಗುತ್ತೆ. ಅದಕ್ಕೆ ಚನ್ನಬಸವ ಹೇಳ್ತಾರೆ, ಪಾತಾಳದ ಅಗ್ಗವಣಿಯ ನೇಣಿಲ್ಲದೆ ಸೋಪಾನದ ಬಲಿಯಿಂದ ತೆಗೆಯಬಹುದೇ? ಶಬ್ದ ಸೋಪಾನದ ಬಲೆಯಿಂದ ನಿಶಬ್ದ ಸೋಪಾನ ಕಟ್ಟಿ ನಡೆಸಿದ್ರು ನೋಡ ನಮ್ಮ ಪುರಾತನ ಅಂತಕ್ಕಂಥ ಮಾತು ಹೇಳ್ತಾರೆ ಅಲ್ಲಿ ಚನ್ನಬಸವಣ್ಣರು. ಅಂದ್ರೇನು, ಒಳಗಡೆ ಜ್ಞಾನ ಇದೆ, ಅಮೂಲ್ಯವಾಗಿರ್ತಕ್ಕಂಥ ಜ್ಞಾನ ಇದೆ, ಅದನ್ನ ತೆಗಿಬೇಕಾಗಿದೆ. ಅದಕ್ಕೆಲ್ಲ ಹೇಳ್ತಾರೆ, ಶಬ್ದ ಸೋಪಾನದ ಬಲಿಯಿಂದ ನಿಶಬ್ದ ಸೋಪಾನ ಕಟ್ಟಿ ನಡೆಸಿದ್ರು ನೋಡ ನಮ್ಮ ಪುರಾತನ ಅಂತಕ್ಕಂಥ ಮಾತು ಹೇಳ್ತಾರೆ. ನೀನು ಅಲ್ಲಿ ಒಂದು ಸೂತ್ರ ಕೊಡ್ತಾರೆ, ಒಳಗಿರ್ತಕ್ಕಂಥ ಜ್ಞಾನ ಹೊರಗೆ ತೆಗಿತಕ್ಕಂಥ ಅಂತ. ಈಗ ಐನ್ಸ್ಟೈನ್ಗೆ ಅವನು ಸೈನ್ಸ್ ಅಂತಕ್ಕಂಥ ಒಂದು ದೃಷ್ಟಿಕೋನ ಒಳಗಡೆ ಹೋದ. ಅವನಿಗೇನೋ ಬೇಕಾಗಿತ್ತು, ಅದ್ರ ದೃಷ್ಟಿಕೋನ ಒಳಗಡೆ ಹೋದ. ಅವನಿಗೇನು ಸಿಕ್ತು? ಅದಕ್ಕೆ ಉತ್ತರ ಸಿಕ್ತು. ನಾವು ಆಧ್ಯಾತ್ಮಿಕ ದೃಷ್ಟಿಕೋನ ಹೋಗಿದ್ದೆ ಆದ್ರೆ ಪರಮಾತ್ಮನೇ ಕಾಣ್ಬೋದು. ಒಳಗಡೆ ಜ್ಞಾನ ಇದೆ, ಅಮೂಲ್ಯವಿರ್ತಕ್ಕಂಥ ಜ್ಞಾನ ಇದೆ. ಅದಕ್ಕೇನಪ್ಪಾ ಅಂದ್ರೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಸಾಧನೆ ಬೇರೆ ಇದೆ ಅಷ್ಟೇನೆ. ಆಧ್ಯಾತ್ಮಿಕ ಸಾಧನೆ ಅದು ಬೇರೆ ಇದೆ, ಅದನ್ನೇ ಶರಣ ನಮಗೆ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಒಳಗಡೆ ಜ್ಞಾನ ಇದೆ, ಒಳಗಡೆ ಜ್ಞಾನನ ಹೊರಗೆ ತೆಗಿಬೇಕಾಗಿದೆ, ಅದು ಬಹಳ ಮುಖ್ಯ. ಅದಕ್ಕೆ ಇಲ್ಲಿ ಹೇಳ್ತಕ್ಕಂಥದ್ದು. ಅದಕ್ಕೋಸ್ಕರ ಹೇಳ್ತಾರೆ, ಇದು ಅಜ್ಞಾನ ತೊಟ್ಟಿಲು ಅಂತ ತಿಳ್ಕೊಂಡು ಹೇಳ್ತಾರೆ. ಅಜ್ಞಾನ ತೊಟ್ಟಿಲು ಅಂತ ಏನಾಗುತ್ತೆ ಅಂದ್ರೆ, ಈ ಸಮಾಜದಲ್ಲಿ ನಾವಿದ್ದೀವಿ, ನಮಗೇನಾಗಿದೆ, ಈಗ ಒಂದು ಉದಾಹರಣೆ ಕೊಡ್ತೇನೆ ನಿಮಗೆ ಹೇಗಾಗಿದೆ ಅಂತ ತಿಳ್ಕೊಂಡು. ಅವರೊಂದು ದೃಷ್ಟಾಂತ ಕೊಡ್ತಾ ಇದ್ದಾರೆ ಅಲ್ಲಿ. ಒಂದು ತೊಟ್ಟಿಲು, ಆ ತೊಟ್ಟಲ್ಲಿ ಮಗು ಹಾಕಿದ್ದಾಳೆ, ತಾಯಿ ಮಗು ಹಾಕಿದ್ದಾಳೆ, ತೂಗ್ತಾ ಇದ್ದಾಳೆ. ಯಾಕಂದ್ರೆ ಮಲ್ಕೊಂಡು ಸಾಕು ಅಂತ ತಿಳ್ಕೊಂಡು, ಯಾಕಂದ್ರೆ ಬೇರೆ ಕೆಲಸ ಮಾಡ್ಲಿಕ್ಕೆ ಬಿಡೋದಿಲ್ಲ, ಅದಕ್ಕೆ ತೂಗ್ತಾ ಇದ್ದಾಳೆ, ತಟ್ಟಿ ತಟ್ಟಿ ಮಲಗಿಸ್ತಾ ಇದ್ದಾಳೆ, ತಟ್ಟಿ ತಟ್ಟಿ ಮಲಗಿಸ್ತಾ ಇದ್ದಾಳೆ. ಆ ನಂತರದಲ್ಲಿ ಅದಕ್ಕೂ ಮಲಗಿಲ್ಲ ಅಂದ್ರೆ ಜೋಗಳ ಹಾಡ್ತಾಳೆ ಆಕೆ, ಹೌದಾ? ಅದಕ್ಕೆ ಪ್ರಭುದೇವರು ಹೇಳ್ತಾರೆ, ಈ ಒಂದು ಉದಾಹರಣೆ ಕೊಟ್ಬಿಟ್ಟು ಹೇಳ್ತಾರೆ, ನೀವೇನ್ ಮಾಡ್ತಾ ಇದ್ದೀರಾ ಅಂತಂದ್ರೆ, ನೀವೇನ್ ಮಾಡ್ತೀರಂದ್ರೆ, ಈ ಜಗತ್ತಿಗೆ ನಾವು ಬಂದಿದ್ದೀವಿ, ಬಂದಾಗ ಈ ಹೊರಗಿನ ಒಂದು ಸಮಾಜ ಇದ್ದಿಲ್ಲ, ಸಮಾಜದ ಜ್ಞಾನ ಅಂತಕ್ಕಂದಿದೆಯಲ್ಲ, ಸಮಾಜ ಅಂತಕ್ಕದು ನಿಮ್ಮ ಜ್ಞಾನನ ತಟ್ಟಿ ತಟ್ಟಿ ಮಲಗಿಸಿದೆ ಅಂತಕ್ಕಂಥ ಮಾತು ಹೇಳಿದ್ರೆ ಪ್ರಭುದೇವರು. ನಮ್ಮ ಜ್ಞಾನನ ತಟ್ಟಿ ತಟ್ಟಿ ಮಲಗಿಸಿದೆ ಅಂತ ಹೇಳ್ತಾರೆ. ಉದಾಹರಣೆ ಕೊಡ್ತೇನೆ ನಿಮಗೆ. ಈಗ ಒಂದು ಮಗು ಇದೆ, ಆ ಮಗು ಚಿಕ್ಕ ಮಗು, ಆ ದಿವಸ ಅಬ್ಸರ್ವ್ ಮಾಡ್ತಾ ಇರತ್ತೆ. ಮಕ್ಕಳು ಯಾವಾಗಲೂ ಅಷ್ಟೇನೆ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ತಂದೆ ತಾಯಿಗಳು ತುಂಬಾ ಅಬ್ಸರ್ವ್ ಮಾಡ್ತಾವು. ಏನಾಯ್ತು, ತಂದೆ ಏನ್ ಮಾಡ್ತಿದ್ದ, ಬೆಳಗ್ಗೆ ಎದ್ದ ತಕ್ಷಣ ಅವನು ಅಲ್ಲಿ ಪೂಜೆ ಮಾಡ್ಕೊಳ್ತಿದ್ದ, ಅಲ್ಲಿ ಯಾವ್ದಾದ್ರು ಮೂರ್ತಿ ಹಿಡ್ಕೊಂಡಿದ್ದ, ಪೂಜಾ ಮನೆಯಲ್ಲಿ ಪೂಜೆ ಮಾಡ್ಕೊತಿದ್ದ, ಬರ್ತಾ ಇದ್ದ. ಆಮೇಲೆ ತಾಯಿ ಪೂಜೆ ಮಾಡ್ಕೊತಿದ್ದ, ಬರ್ತಾ ಇದ್ದ. ಈ ಮಗುಗೆ ಒಂದಷ್ಟು ಆಟ ಸಾಮಾನು ಕೊಟ್ಟಿದ್ರು, ಗೊಂಬೆಗಳನ್ನ ಕೊಟ್ಟಿದ್ರು. ಗೊಂಬೆ ಕೊಟ್ಟಿದ್ರು, ಮಗು ಆಟ ಆಡ್ತಾ ಇತ್ತು. ಆಮೇಲೆ ಅದು ಯೋಚನೆ ಮಾಡ್ತು, ನನಗೆ ಈ ಗೊಂಬೆಗಳನ್ನ ಕೊಟ್ಟಿದ್ದಾರೆ ಆಟ ಆಡ್ಲಿಕ್ಕೆ ಅಂತ, ಇವರು ಆ ಗೊಂಬೆಗಳ ಜೊತೆ ಆಟ ಆಡ್ತಾರೆ ಅಂತ.
ಅರ್ಥ ಆಯ್ತಾನೆ ಹೇಳೋದು? ಏನ್ ಮಾಡ್ತಾರೆ, ಆ ಗೊಂಬೆಗಳ ಜೊತೆ ಇವರು ಆಟ ಆಡ್ತಾರೆ, ನನಗೆ ಈ ಗೊಂಬೆಗಳು ಕೊಟ್ಟಿದ್ದಾರೆ ಅಂತ. ಅದಕ್ಕೇನ್ ಮಾಡ್ತು, ನಿಧಾನ ಕಲ್ಲು ಹೋಯ್ತದು, ನಿಧಾನ ಕಲ್ಲಿಗೆ ಹೋಯ್ತು, ಆ ಗೊಂಬೆ ತಗೊಳಕ್ಕೆ ಅಂತ ಹೋಯ್ತು. ಅವಾಗ ಇವ್ರು ಬಿಡ್ಬೇಕಲ್ಲ, ಹೇ ಮುಟ್ಟಬಾರ್ದು ಮುಟ್ಟಬಾರ್ದು ಅಂದ್ರು ಅವರು, ಮುಟ್ಟಬಾರ್ದು ಮುಟ್ಟಬಾರ್ದು ಅಂದ್ರು. ಯಾಕೆ ಅಂತಂದ್ರೆ, ಹೇ ಮುಟ್ಟಬಾರ್ದು ದೇವ್ರು ಅಂತ ತಿಳ್ಕೊಂಡ್ರು. ಯಾಕೆ ಅಂತ ಕೇಳಿದ್ರೆ ದೇವ್ರು. ಆ ಮಗು ಕೇಳುತ್ತೆ ದೇವ್ರಂದ್ರೆ ಏನು ಅಂತ ತಿಳ್ಕೊಂಡು. ಏನ್ ಹೇಳ್ತಾರೆ ಇವರು? ಹೇ ದೇವ್ರಂದ್ರೆ ದೇವ್ರು ಏನ್ ಹೇಳ್ತಾರೆ? ಅವರಿಗೆ ಗೊತ್ತಿಲ್ಲ, ಇನ್ ಮಗುಗೇನ್ ಹೇಳ್ತಾರೆ ಅವರು? ಆಮೇಲೆ ಮಗು ಕೇಳುತ್ತೆ, ಏನೋ ಬೆಳಗ್ತಿರಲ್ಲ ಓದಿನ ಕಡೆ, ಯಾಕೆ ಬೆಳಗ್ತೀರಾ ಅಂತ. ಆರತಿ ಬೆಳಗ್ತಿರಲ್ಲ, ಯಾಕೆ ಬೆಳಗ್ತೀರಾ? ಹೂ ಇಡ್ತಿರಲ್ಲ, ಯಾಕೆ ಇಡ್ತೀರ ಅಂತ. ಅವಾಗ ಹೇಳ್ತಾನೇನೋ, ಇದು ವೇದದಲ್ಲಿದೆ ಇಡಬೇಕು, ಇದು ಶಾಸ್ತ್ರದಲ್ಲಿ ಇಡಬೇಕು, ಇದು ವಚನದಲ್ಲಿದೆ ಇಡಬೇಕು, ಯಾಕೆಂತ ಗೊತ್ತಿಲ್ಲ. ಆ ಮಗುವಿನ ಜ್ಞಾನನ ತಟ್ಟಿ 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 ಮಲಗಿಸಿದ್ರು. ಅದು ಮಗುವಿನ ಜ್ಞಾನ ವಿಕಾಸ ಆಗ್ತಾ ಇತ್ತು, ಅದು ವಿಕಾಸ ಆಗ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ, ತಟ್ಟಿ ತಟ್ಟಿ ಮಲಗಿಸಿದ್ರು ಅಂತ ತಿಳ್ಕೊಂಡ್ತೇವೆ. ಇವತ್ತಾಗಿರೋದು ಹಾಗೇನೆ, ಇವತ್ತೆಲ್ಲರೂ ಕೂಡ ಆಗಿರ್ತಕ್ಕಂಥ ಹಾಗೇನೆ. ನಮ್ಮ ಜ್ಞಾನ, ಒಳಗಿರ್ತಕ್ಕಂಥ ಜ್ಞಾನ, ಅದ್ಭುತವಾಗಿರ್ತಕ್ಕಂಥ ಜ್ಞಾನ ವಿಕಾಸ ಆಗ್ಲಿಕ್ಕೆ ಸಮಾಜನೇ ಬಿಟ್ಟಿಲ್ಲ. ಆದ್ರೆ ಶರಣರು ಅದನ್ನು ವಿಕಾಸ ಮಾಡಿಬಿಟ್ಟು ಇವತ್ತು ವಚನಗಳ ಮೂಲಕ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ನೋಡ್ತಾ ಇದ್ದೇವೆ. ಇವತ್ತು ವಚನಗಳ ಮೂಲಕ ಕೊಟ್ಟಿದ್ದಾರೆ ಅಂತ. ಅದಕ್ಕೋಸ್ಕರ ತಿಳ್ಕೊಬೇಕಾಗಿದೆ, ಜ್ಞಾನ ಬಹಳ ಬಹಳ ಮುಖ್ಯ. ಅಂತರಂಗದ ಶೋಧಿಸಬೇಕು ಅಂತ ತಿಳ್ಕೊಳ್ತಾರೆ. ಅಂತರಂಗ ಶೋಧಿಸ್ತಕ್ಕಂಥವ್ರು ಅಲ್ಲಿ ಶರಣರು ಅಂತ ತಿಳ್ಕೊಂಡು ಹೇಳ್ತಾರೆ. ಇಲ್ಲಿ ಇನ್ನೊಂದು ಕಡೆ ಪ್ರಭುದೇವರು ಹೇಳ್ತಾರೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇದು ಜಗಕ್ಕಿದ ವಿಧಿ, ನಿನ್ನದೆಂಬುದು ಜ್ಞಾನರತ್ನ ನೋಡ ಅಂತಕ್ಕಂಥ ಮಾತು ಹೇಳಿ ಪ್ರಭುದೇವರು. ಯಾವುದು ಕೂಡ ಅಲ್ಲ, ಭೂಮಿ, ಹೇಮ, ಕಾಮಿನಿ ಯಾವುದು ಕೂಡ ಅಲ್ಲ. ಅಂದ್ರೆ ನಾವು ಜಾಗ ತಗೋಬೋದು, ಅದನ್ನ ನಮ್ಮದು ಅಂತ ಹೇಳ್ಬೋದು, ಆದ್ರೆ ನಮ್ಮದಲ್ಲ. ಯಾಕೆ? ಬರ್ಬೇಕಾದ್ರೆ ತಂದಿಲ್ಲ, ಹೋಗ್ಬೇಕಾದ್ರೆ ಬಿಟ್ಟು ಹೋಗ್ತಾ ಇದ್ದೇವೆ. ಹೌದಾ? ಅಲ್ಲಿ ಹಣ ಸಂಪತ್ತು ಅದು ನಾವು ತಂದಿಲ್ಲ, ಇಲ್ಲಿ ಇದನ್ನು ಬಳಸ್ಕೊಂಡ್ವಿ, ಆ ನಂತರ ಬಿಟ್ಟು ಹೋಗ್ತೇವೆ. ಹೌದಾ? ಬಿಟ್ಟು ಹೋಗ್ತೇವೆ. ಆ ನಂತರ ಬಂಧು ಬಳಗ, ಗಂಡ ಇದ್ರೆ ಹೆಂಡತಿ ಇರ್ಬೋದು, ಹೆಂಡತಿ ಗಂಡ ಇರ್ಬೋದು, ಮನೆಯಲ್ಲಿ ಮಕ್ಕಳಿರ್ಬೋದು, ಯಾರೇ ಆಗಿರ್ಬೋದು. ಏನಾಗುತ್ತೆ, ಜೊತೆ ಬಂದವರಲ್ಲ, ಇಲ್ಲಿದ್ದ ಬಂದಿರ್ತಕ್ಕಂಥದ್ದು ಬಿಟ್ಟು ಹೋಗ್ತೇವೆ. ಯಾರು ಕೂಡ ನಮ್ಮವರಲ್ಲ, ಯಾರು ಕೂಡ ನಮ್ಮಲ್ಲ. ಹಾಗಾದ್ರೆ ನಮ್ಮದು ಅಂತ ತಿಳ್ಕೊಂಡು ಯಾವ್ದಾರು ಇದೆಯಾ ಅಂತಂದ್ರೆ ಒಂದೇ ಇರ್ತಕ್ಕಂಥದ್ದು ಜ್ಞಾನ, ಅದೊಂದೇ ಇರ್ತಕ್ಕಂಥದ್ದು ಜ್ಞಾನ. ಇಂತಪ್ಪ ಜ್ಞಾನ ರತ್ನವ ನೀನು ಅಳವಡಿಸಿಕೊಂಡಿದೆ, ಧರಿಸಿಕೊಂಡಿದೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಂದ್ರೆ ಅವಾಗ ನಿನ್ನಿಂದ ಬಿಟ್ಟು ಶ್ರೀಮಂತರಿಲ್ಲ ಕಾಣತಕ್ಕಂಥ ಮಾತಲ್ಲಿ ಪ್ರಭುದೇವರು ಹೇಳ್ತಾರೆ ಅಂತ ತಿಳ್ಕೊಬೇಕಾಗಿದೆ. ಜ್ಞಾನವಂತರಾಗಬೇಕು ಅಂತಕ್ಕಂಥ ಮಾತನ್ನ ಇಲ್ಲಿ ಬಹಳ ಮುಖ್ಯ. ಆದ್ರೆ ಅದ್ರ ಬಿಟ್ಟು ನಾವು ಜ್ಞಾನವಂತರಾಗ್ತಿಲ್ಲ, ಏನಾಗಿದೆ, ಒಂದು ಭ್ರಮೆಗೆ ಒಳಗಾಗಿದ್ದೀವಿ, ಒಂದು ಮಾಯೆಗೆ ಒಳಗಾಗಿದ್ದೀವಿ ಅಂತ ತಿಳ್ಕೊಳ್ತಾರೆ. ಅದಕ್ಕೊಂದು ಕಡೆ ಹೇಳ್ತಾರೆ, ಕಾಯವ ನಿಶ್ಚಯಿಸಲಿಲ್ಲ, ಜೀವವ ನಿಶ್ಚಯಿಸಲಿಲ್ಲ, ಕಾಯ ಜೀವಕ್ಕೆ ನೆಲೆಯಿಲ್ಲವಯ್ಯ. ಸುಖವ ನಿಶ್ಚಯಿಸಲಿಲ್ಲ, ದುಃಖವ ನಿಶ್ಚಯಿಸಲಿಲ್ಲ, ಸುಖ ದುಃಖಕ್ಕೆ ನೆಲೆಯಿಲ್ಲವಯ್ಯ. ರಾಜ್ಯವ ನಿಶ್ಚಯಿಸಲಿಲ್ಲ, ಲಕ್ಷ್ಮಿಯ ನಿಶ್ಚಯಿಸಲಿಲ್ಲ, ರಾಜ್ಯ ಲಕ್ಷ್ಮಿಗೆ ನೆಲೆಯಿಲ್ಲವಯ್ಯ. ಅಭ್ರಛಾಯ ಮರಿಚಿಕ ಜಲ ಮಹೇಂದ್ರ ಜಾಲವಯ್ಯ.
ನನ್ನದು ಮನೆ ನನ್ನದು ಧನ ನನ್ನದು ಎಂಬ ಮುರುಳ ಕೇಳ, ಕನಸಿನ ಸುಖ ಕಂಠದಲ್ಲಿ ಹೋಯಿತು, ಹಾಲುಗಳಲ್ಲಿ ಹಬ್ಬವ ಮಾಡಿ ಗಾಳಿಗಳಲ್ಲಿ ತೋರಿಕೊಳ್ಳಿರಿ, ಬಳೆ ಕಲರ್ಸಿದುಂಟೆ ಪರಮಸುಖವು ಅಂತಕ್ಕಂಥ ಮಾತಲ್ಲಿ ಸಿದ್ದರಾಮೇಶ್ವರ ಹೇಳ್ತಾ ಇದ್ದಾರೆ. ಇಲ್ಲಿ ಅವರು ಹೇಳ್ತಾ ಇರೋದು ತುಂಬಾ ಮುಖ್ಯವಾಗಿರ್ತಕ್ಕಂಥ ವಿಷಯ ರೀ. ವಚನಗಳನ್ನ ಓದ್ಕೊಂತ ಹೋದ್ರೆ ಗೊತ್ತಾಗೋದಿಲ್ಲ, ಅದ್ರಲ್ಲಿ ಮುಳುಗ್ಬೇಕು. ನಾನು ಹೇಳ್ತೀನಿ, ಸುಮ್ಮನೆ ವಚನಗಳನ್ನ ಓದಬೇಡಿ. ದಿವ್ಸಕ್ಕೊಂದು ವಚನ ಓದ್ರಿ, ಅರ್ಥ ಆಗೋ ತನಕ ಬಿಡಬೇಡಿ. ಅದನ್ನ ಅರ್ಥ ಆಗೋ ತನಕ ಬಿಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ವಚನ ತೆಗಿಲಿಕ್ಕೆ ನೀವು ಪ್ರಯತ್ನ ಪಡ್ತಾ ಹೋಗಿ, ಕೂತ್ಕೊಳ್ಳಿ, ಪ್ರಯತ್ನ ಪಡ್ತಾ ಹೋಗಿ, ಆಗ ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಅಂತ ತಿಳ್ಕೊಂಡು. ಅವ್ರು ಹೇಳ್ತಾರೆ, ಕಾಯವ ನಿಶ್ಚಯಿಸಲಿಲ್ಲ, ಜೀವ ನಿಶ್ಚಯಿಸಲಿಲ್ಲ, ಕಾಯ ಜೀವಕ್ಕೆ ನೆಲೆ ಇಲ್ಲವಯ್ಯ ಅಂತಕ್ಕಂಥ ಮಾತು ಇದೆ. ನೋಡಿ, ದೇಹ ಇದು ಸ್ಥಿರ ಅಲ್ಲ, ಹೌದಾ? ಇದು ನಮಗೆ ಸತ್ಯ, ಗೊತ್ತಿರ್ತಕ್ಕಂಥ ಸತ್ಯ ಅದು. ಅಲ್ಲಿ ಯಾರೋ ಒಂದಷ್ಟು ಜನ ಸತ್ತೋಗ್ತಾರೆ ಅಂತ ತಿಳ್ಕೊಳ್ಳಿ, ಅವ್ರು ಸತ್ರು ಅಂತ ತಿಳ್ಕೊತೀವಿ, ನಾವು ಸಾಯ್ತೀವಿ ಅಂತಕ್ಕಂಥ ಭ್ರಮೆ ಯೋಚನೆ ಕೂಡ ಮಾಡಕ್ ಹೋಗೋದಿಲ್ಲ ನಾವು, ಹೌದಾ? ಆದ್ರೆ ಸಾವು ಬಂದೇ ಬರುತ್ತೆ, ಯಾವುದು ಕೂಡ ಬಿಟ್ಟೋಗ್ಲಿಕ್ಕೆ ಸಾಧ್ಯವಿಲ್ಲ. ಕಾಯವ ನಿಶ್ಚಯಿಸಲಿಲ್ಲ, ಜೀವ ನಿಶ್ಚಯಿಸಲಿಲ್ಲ, ಕಾಯ ಜೀವಕ್ಕೆ ನೆಲೆ ಇಲ್ಲವಯ್ಯ ಅಂತ ತಿಳ್ಕೊಂಡು. ಅಂದ್ರೆ ಯಾವುದಕ್ಕೂ ಕೂಡ ಒಂದು ನೆಲೆ ಅಂತ ತಿಳ್ಕೊಂಡಿಲ್ಲ, ದೇಹಕ್ಕೆ ಒಂದು ನೆಲೆ ಇಲ್ಲ ಅಂತ ತಿಳ್ಕೊಂಡಿಲ್ಲ. ಯಾಕಂದ್ರೆ ದೇಹ ಬಂತು, ಆನಂತರ ಹೊರಟೋಯ್ತು, ಅದಕ್ಕೆ ಇಂಥ ಕಡೆಗಿದೆ ಅಂತ ತಿಳ್ಕೊಂಡು ಹುಡ್ಕೊಂಡ್ ಬರೋದಿಲ್ಲ. ಮನುಷ್ಯ ಸತ್ತರೆ ಆ ದೇಹವನ್ನ ಮತ್ತೊಂದು ಕಡೆ ಹುಡುಕ್ತೀವಿ, ತಗೊಂಡ್ಬರ್ತೀವಿ ಅಂದ್ರೆ ಆಗೋದಿಲ್ಲ. ಯಾಕೆ? ಅದಕ್ಕೊಂದು ನೆಲೆ ಇಲ್ಲ, ಅದಕ್ಕೆ ನೆಲೆ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ.